Praise the Lord. ದೇವರ ವಾಕ್ಯವನ್ನು ಆಲಿಸಲು ಈ ದಿನವನ್ನು ಮತ್ತು ಈ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟ್ಯಾನುಕೋಟಿ ವಂದನೆಗಳನ್ನು ಸಲ್ಲಿಸುವ. ನಿನ್ನೆಯ ದಿನದಲ್ಲಿ ನಾವು ನಮ್ಮ ದೇವರು ಮಾರ್ಗವೂ ಸತ್ಯವೂ ಜೀವವೂ ಆಶ್ರಯವೂ ಸಂಬಂಧವೂ ಗುರುವು ದೇವರು ಆದ ನಮ್ಮ ದೇವರ ವಾಕ್ಯವನ್ನು ನಾವು ಧ್ಯಾನಿಸಿದೆವು. ಆ ಆ ವಿಡಿಯೋನ ಯಾರು ನೋಡಿಲ್ಲ ಅಂದರೆ ನನ್ನ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಇವತ್ತು ನಾವು ಮೇಯ್ನಾಗಿ ದೇವರು ನಮ್ಮ ಜ್ಞಾನವು ಜ್ಯೋತಿಯು ಸಂಪತ್ತು ಆಗಿದ್ದಾರೆ ಈ ವಾಕ್ಯಗಳನ್ನು ಧ್ಯಾನಿಸುವ. ಜ್ಞಾನವಾಗಿ ದೇವರು ನಮ್ಮ ಜೊತೆ ಹೇಗೆ ಇರ್ತಾರೆ ಅಂತ ಜ್ಞಾನೋಕ್ತಿಗಳು ಅಧ್ಯಾಯ ಒಂದು ಏಳರಲ್ಲಿ ಹೀಗೆ ಹೇಳುತ್ತೆ, ಸರ್ವೇಶ್ವರರಲ್ಲಿ ಭಯಭಕ್ತಿಯೇ ಜ್ಞಾನಕ್ಕೆ ಮೂಲ ಅಂತ. ಇನ್ನು ಸುಲಭವಾಗಿ ಇಂಗ್ಲೀಷಲ್ಲಿ ಇನ್ನೂ ಚೆನ್ನಾಗಿ ಅರ್ಥ ಆಗೋ ಥರ ಇದೆ, the fear of the Lord is the beginning of knowledge ಅಂತ. ಅಂದರೆ ದೇವರ ಮೇಲೆ ಯಾವಾಗ ನಮಗೆ ಭಯ ಸ್ಟಾರ್ಟ್ ಆಗುತ್ತೋ ಅದೇ ಜ್ಞಾನದ ಫಸ್ಟ್ ಸ್ಟೆಪ್ ಅಂತ. ಅಂದರೆ ಲೋಕದ ಜ್ಞಾನ ನಮಗೆ ಇರ್ಬೋದು, ಸಿಸ್ಟಮ್ ನಾಲೆಡ್ಜ್ ಇರ್ಬೋದು, ರಾಜಕಾರಣಿಗಳ ಬಗ್ಗೆ ನಾಲೆಡ್ಜ್ ಇರ್ಬೋದು, ಇಡೀ ವರ್ಲ್ಡ್ನೇ ನಾವು ಸುತ್ತಿ ಬಂದಿರ್ಬೋದು. ಈಗ ಹೊಸದಾಗಿ ಬಂದಿದೆ ಅಲ್ಲ ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಇದರ ಬಗ್ಗೆ ಫುಲ್ ನಾಲೆಡ್ಜ್ ಇರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಬೇರೆ ಯಾವುದರ ನಾಲೆಡ್ಜ್ ಬೇರೆ ಬೇಕಾದರೂ ನಮಗೆ ಇರ್ಬೋದು. ಆದರೆ ನಮ್ಮನ್ನು ಅವರ ರೂಪದಲ್ಲೇ ಸೃಷ್ಟಿಸಿ ರೂಪಿಸಿ ನಮಗೆ ಜೀವ ಕೊಟ್ಟ ದೇವರ ಜ್ಞಾನ ನಮಗೆ ಇಲ್ಲದಿದ್ದರೆ ಎಲ್ಲವೂ ವೇಸ್ಟ್ ಆಗಿರುತ್ತೆ. ಬೈಬಲಲ್ಲೇ ಬೈಬಲಲ್ಲೇ ಈ ಥರ ಹೇಳ್ತಾರೆ, ಯಾರಿಗೆ ಈ ಜ್ಞಾನ ಅವಶ್ಯಕತೆ ಇದೆ ಅಂತ. ಒಳನೋಟದ ಮಾತುಗಳನ್ನು ಗ್ರಹಿಸುವವರಿಗೆ, ಮೂಢರಿಗೆ ಬುದ್ಧಿಯನ್ನು, ಯುವ ಜನರಿಗೆ ತಿಳುವಳಿಕೆಯನ್ನು ಕಲಿಸುವುದಕ್ಕೆ ಈ ಜ್ಞಾನವು ತುಂಬ ಉಪಯುಕ್ತ ಆಗುತ್ತೆ ಅಂತ ಬೈಬಲಲ್ಲೇ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಇವರಿಗೆಲ್ಲ ಜ್ಞಾನ ಇರಲ್ಲ ಅಂತ ಅಲ್ಲ, ಅಂದರೆ ಲೋಕದ ಜ್ಞಾನದಲ್ಲಿ ಮಗ್ನರಾಗಿರ್ತಾರೆ, ಲೋಕದ ಜ್ಞಾನ ಮಾತ್ರ ಅವರಿಗೆ ಗೊತ್ತಿರುತ್ತೆ. ಎರಡನೆಯದಾಗಿ ಜ್ಯೋತಿಯಾಗಿ ಅಂದರೆ ಬೆಳಕಾಗಿ ದೇವರು ನಮ್ಮ ಜೊತೆ ಹೇಗೆ ಇರ್ತಾರೆ ಅಂತ ಯೋಹಾನರು ಬರೆದ ಶುಭ ಸಂದೇಶ ಅಧ್ಯಾಯ ಎಂಟು ಹನ್ನೆರಡರಲ್ಲಿ ಈ ರೀತಿಯಾಗಿ ಹೇಳಲಾಗಿದೆ. ಬಳಿಕ ಯೇಸುಸ್ವಾಮಿ ಜನರನ್ನು ಮತ್ತೊಮ್ಮೆ ಕಂಡು ಹೀಗೆಂದರು, ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ ಅಂತ. ಈ ವಾಕ್ಯದಲ್ಲಿ ಏನಿದೆ ಅಂತ ನೋಡೋಣ. ಅನೇಕ ಅರ್ಥಗಳು ಇದೆ, ಮೇಯ್ನಾಗಿ ಎರಡು ಅರ್ಥ ನಾನು ಹೇಳ್ಕೊಡ್ತೀನಿ. ಒಂದು, ದೇವರು ಇಡೀ ವಿಶ್ವಕ್ಕೆ ಜಗತ್ತಿಗೆ ಬೆಳಕು. ಒಂದು ವೇಳೆ ಇಡೀ ಲೋಕನೇ ಒಂದು ಸೆಕೆಂಡಲ್ಲಿ ಕತ್ತಲಾದರೆ ಹೇಗಿರುತ್ತೆ ಆಲೋಚನೆ ಮಾಡುವ.
ಆದರೆ ದೇವರಿಗೆ ಕತ್ತಲೆ ಮಾಡೋಕ್ಕೆ ಇಷ್ಟ ಇಲ್ಲ. ಎಲ್ಲರನ್ನೂ ಕತ್ತಲೆಯಿಂದ ಬೆಳಕಿಗೆ ತರೋದೇ ಅವರ ಉದ್ದೇಶ. ಅಂದರೆ ಪಾಪದಿಂದ ಹೊರಬಂದು ಹೊಸ ಜೀವನ ಮಾಡಬೇಕು ನಾವು, ಅದೇ ಅವರಿಗೆ ಇಷ್ಟ. ಎರಡನೆಯದಾಗಿ, ನಮ್ಮ ಕುಟುಂಬದಲ್ಲಿ ದೇವರು ಕತ್ತಲೆ ಆದರೆ ಹೇಗಿರುತ್ತೆ? ಬೈಬಲಲ್ಲಿ, ಬೈಬಲ್ ಗ್ರಂಥದಲ್ಲಿ ಈ ರೀತಿಯಾಗಿ ಹೇಳಲಾಗಿದೆ, ನಿನ್ನಲ್ಲಿರುವ ಬೆಳಕೆ ಕತ್ತಲೆಯಾದಲ್ಲಿ ಅದೆಂಥ ಕರಾಳ ಕತ್ತಲೆಯಾಗಿರ್ಬೋದು ಅಂತ. ಇದಕ್ಕಾಗಿ ನಮ್ಮ ದೇವರು ಸೃಷ್ಟಿ ಮಾಡಿದ್ದು, ಇದಕ್ಕಲ್ಲ ನಮ್ಮ ದೇವರು ಸೃಷ್ಟಿ ಮಾಡಿದ್ದು, ಇದಕ್ಕಲ್ಲ ಅವರು ನಮಗಾಗಿ ಶಿಲುಬೆಯಲ್ಲಿ ರಕ್ತ ಸುರಿಸಿದ್ದು. ಅವರಿಗೆ ನಾವು ಕತ್ತಲೆಯಲ್ಲಿ ನಡೆಯಲು ಇಷ್ಟವಿಲ್ಲ. ಒಬ್ಬೊಬ್ಬರನ್ನು ಕೂಗಿ ಕರೆಯುತ್ತಾ ಇದ್ದಾರೆ, ಬಾ ನನ್ನ ಮಗಳೇ, ಬಾ ನನ್ನ ಮಗನೇ, ಪಾಪದ ಬಲೆಯಲ್ಲಿ ಬೀಳಬೇಡ, ನನ್ನಲ್ಲಿ ಬಾ, ಬೆಳಕಿಗೆ ಬಾ ಎಂದು ಕೂಗಿ ಕೂಗಿ ಕೈ ಚಾಚಿ ನಮ್ಮನ್ನು ಕರೆಯುತ್ತಿದ್ದಾರೆ. ಮೂರನೇದಾಗಿ, ಸಂಪತ್ತಾಗಿ ದೇವರು ನಮಗೆ ಹೇಗೆ ಇರ್ತಾರೆ ಅಂತ ಬೈಬಲ್ ವಾಕ್ಯ ಹೇಳುತ್ತೆ. ಇಹಲೋಕದಲ್ಲಿ ಆಸ್ತಿ ಪಾಸ್ತಿಯನ್ನು ಕೂಡಿಸಿಡಬೇಡಿ, ಅಲ್ಲಿ ಯಾರಾದರೂ ಕಣ್ಣ ಕೊರೆದು ಕದ್ದಾರು, ಆದರೆ ಅದಕ್ಕೆ ಬದಲು ಸ್ವರ್ಗಲೋಕದಲ್ಲಿ ಕೂಡಿಸಿಡಿ ಅಂತ. ತುಂಬ ಆಸ್ತಿ, ದನಗಳು, ಕುರಿಗಳು, ಫ್ಯಾಕ್ಟರಿಗಳು, ತುಂಬ ಆಸ್ತಿ, ಹೊಲ ಗದ್ದೆ ಎಲ್ಲ ಇರ್ಬೋದು. ಆದರೆ ರಾತ್ರಿ ಮಲಗಿರ್ತೀವಿ, ಬೆಳಗ್ಗೆ ಎದ್ದೇಳಕ್ಕೆ ಬಾಡಿಲಿ ಜೀವನೇ ಇರಲ್ಲ. ಆಗ ಅಷ್ಟು ಶೇಖರಿಸಿಟ್ಟು ಏನು ಯೂಸ್? ಆದರೆ ಸ್ವರ್ಗದಲ್ಲಿ ಕೂಡಿಸಿಟ್ರೆ, ಅಂದರೆ ದೇವರ ಜ್ಞಾನವನ್ನು ಪಡೆದು ಬೆಳಕಿನೆಡೆಗೆ ನಡೆದು ಅವರ ಆಜ್ಞೆಗಳನ್ನು ಪಾಲಿಸಿ ನಡೆದರೆ ಸ್ವರ್ಗದಲ್ಲಿ ನಮಗೆ ಸ್ಥಳ ರೆಡಿ ಆಗ್ತಾ ಇರುತ್ತೆ. ಆಗ ನಾವು ಸತ್ರು ನಿತ್ಯ ಜೀವ ಪಡಿತೀವಿ. ದೇವರು ಹೇಳ್ತಾರೆ, ನೀವೇ ನಿಮ್ಮ ದೇಹವೇ ನಾನು ವಾಸಿಸುವ ಸ್ಥಳ ಅಂತ, ನಿಮ್ಮ ದೇಹವೇ ನನ್ನ ಆಲಯ ಅಂತ. ಆಗ ನಮ್ಮ ಆಸ್ತಿ ಸೊತ್ತು ಎಲ್ಲವೂ ದೇವರಾಗಿರಬೇಕು. ಹಾಗಾದರೆ ನಾವು ನಮ್ಮ ಜ್ಞಾನವು ಜ್ಯೋತಿಯು ಸಂಪತ್ ಸಂಪತ್ತಾದ ದೇವ ದೇವರಲ್ಲಿ ಪ್ರಾರ್ಥಿಸುವ. ನಿಮ್ಮ ಪ್ರೀತಿಗೆ ಬದಲಾಗಿ ನಮಗೆ ಏನು ಕೊಡಲು ಸಾಧ್ಯವಿಲ್ಲ ಏಸಪ್ಪ. ಆದುದರಿಂದ ನಮ್ಮ ಶರೀರ, ನಮ್ಮ ಆತ್ಮ, ಪ್ರಾಣ ಸಕಲವನ್ನು ನಿಮಗೆ ಸಂಪೂರ್ಣವಾಗಿ ಸಮರ್ಪಿಸುತ್ತೇವೆ. ನಮ್ಮ ಹೃದಯವನ್ನು ನಿಮಗೆ ಒಪ್ಪಿಸಿ ಬಾಗಿಲನ್ನು ತೆರೆಯುವಂತೆ ನಮಗೆಲ್ಲರಿಗೂ ಸಹಾಯ ಮಾಡಿರಿ ಏಸಪ್ಪ. ಆಮೇನ್. ಈ ಇವತ್ತಿನ ಈ ದಿನದಲ್ಲಿ ಈ ದೇವರ ವಾಕ್ಯಗಳನ್ನು ಧ್ಯಾನಿಸಲು ಅವಕಾಶ ಮಾಡಿಕೊಟ್ಟ ದೇವರಿಗೆ ಕೋಟ್ಯಾನುಕೋಟಿ ವಂದನೆಗಳನ್ನು ಸಲ್ಲಿಸೋಣ. ಆರಾಧನೆ, hallelujah, praise the Lord. Amen, amen, amen.